ಆಕಾಶವಾಣಿ ಹಾಸನ. ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ದಶಮಾನೋತ್ಸವದ ಲಾಂಛನ ಹಾಗೂ ಘೋಷವಾಕ್ಯ ಬಿಡುಗಡೆ ಸಮಾರಂಭದ ಬಾನುಲಿ ವರದಿ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಬೆಂಗಳೂರಿನ ಕೇಂದ್ರೀಯ ಕಾಫಿ ಮಂಡಳಿ ಬಾಳೆಹೊನ್ನೂರಿನ ಸಮೀಪದಲ್ಲಿರುವ ತನ್ನ ಅಂಗಸಂಸ್ಥೆ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ದಶಮಾನೋತ್ಸವದ ಹಿನ್ನೆಲೆಯಲ್ಲಿ ದಶಮಾನೋತ್ಸವದ ಲಾಂಛನ ಹಾಗೂ ಘೋಷವಾಕ್ಯ ಬಿಡುಗಡೆ ಸಮಾರಂಭವನ್ನು ಚಿಕ್ಕಮಗಳೂರಿನಲ್ಲಿ ಆಯೋಜನೆ ಮಾಡಿತ್ತು. ಈ ಕಾರ್ಯಕ್ರಮ ಚಿಕ್ಕಮಗಳೂರಿನ ಕಾಫಿ ಮಂಡಳಿಯ ಆವರಣದಲ್ಲಿ ಆಯೋಜನೆಗೊಂಡಿತ್ತು. ಭಾರತೀಯ ಕಾಫಿ ಮಂಡಳಿಯ ಅಧ್ಯಕ್ಷರಾದ ಎಂಜೆ ದಿನೇಶ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾಫಿ ಸಂಶೋಧನೆಗೆ 100 ವರ್ಷಗಳು ತುಂಬುತ್ತಿರುವ ಈ ಸಂದರ್ಭದಲ್ಲಿ ದಶಮಾನೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಗುತ್ತದೆ ಎಂದು ಅವರು ಹೇಳಿದರು. ಕಾಫಿ ಕೃಷಿ ಹಾಗೂ ಉದ್ಯಮದ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಭಾರತೀಯ ಕಾಫಿ ಮಂಡಳಿ ಹತ್ತಾರು ಕಾರ್ಯಕ್ರಮಗಳನ್ನು ಯೋಜಿಸಿಕೊಂಡು ಅನುಷ್ಠಾನ ಮಾಡಿಕೊಂಡು ಬರುತ್ತಿದೆ ಎಂದು ಅವರು ಹೇಳಿದರು.
ಕಾಫಿಯ ಸಂಶೋಧನೆ ಇವತ್ತು 100 ವಸಂತಗಳನ್ನು ಈ ವರ್ಷ ಸಾಗ್ತಾ ಇದೆ. ಸಾಗುವ ಹಂತದಲ್ಲಿ ಕಾಫಿ ಮಂಡಳಿ ಮಾತ್ರ ಡ್ರೈವ್ ಮಾಡೋದಲ್ಲ, ಕಾಫಿ ಮಂಡಳಿಯೊಂದಿಗೆ ಎಲ್ಲ ಸಂಘಟನೆಗಳು ಮತ್ತು ಎಲ್ಲ ಬೆಳೆಗಾರರು ಮತ್ತು ಎಲ್ಲ ವಿಜ್ಞಾನಿಗಳು ಇದನ್ನು ಡ್ರೈವ್ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡು ಇವತ್ತೊಂದು ಲೋಗವನ್ನ ಲಾಂಚ್ ಮಾಡಿ, ರಿಲೀಸ್ ಮಾಡಿ, ಕಾಫಿಯ ಥೀಮನ್ನ ರಿಲೀಸ್ ಮಾಡಿ, ಅದನ್ನ ನಾವು ನವೆಂಬರ್ ಅಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನೀಡಬೇಕು ಅಂತ ಒಂದು ಗುರಿಯನ್ನು ಇಟ್ಕೊಂಡಿದ್ದೀವಿ. 100 ವರ್ಷ ಅಂದ್ರೆ ಅದರೊಳಗಡೆ ನಮ್ಮ ಸಂಸ್ಕೃತಿ ಇದೆ, ಸಂಸ್ಕಾರ ಇದೆ, ಉಡುಗೆ ಇದೆ, ತೊಡುಗೆ ಇದೆ, ಇವೆಲ್ಲದರ ಜೊತೆ ಜೊತೆಯಾಗಿ ನಾವು ಬೆಳೆದವರು. ಅದನ್ನ ಮುಂದಿನ ಜನಾಂಗಕ್ಕೆ ಹೇಗೆ ತೆಗೆದುಕೊಂಡು ಹೋಗಬೇಕು ಅನ್ನೋದನ್ನ ನಮ್ಮ ಗುರಿಯಾಗಿರ್ಬೇಕು. ನಾವು ಚಿಕ್ಕಮಗಳೂರಿನಲ್ಲಿ ಯಾಕೆ ಮಾಡಬೇಕು ಅಂದ್ರೆ, ಚಿಕ್ಕಮಗಳೂರಿಗೆ ಒಂದು ಕಾಫಿಯ ಇತಿಹಾಸವಿದೆ, ಪ್ರಾರಂಭ ಆಗಿದ್ದಿಲ್ಲಿ. ಇದು CCRI ಬಾಳೆಹೊನ್ನೂರಲ್ಲಿರೋದ್ರಿಂದ ಇದು ಚಿಕ್ಕಮಗಳೂರಲ್ಲಿರೋದು. ನಮ್ಮೊಂದಿಗೆ ಯಾರು ಇರಬೇಕು ಅಂದ್ರೆ ಬೆಳೆಗಾರರ ಬಂಧುಗಳಿರಬೇಕು ನಮ್ಗೊಂದು ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೇವೆ. ಈ ಕಾಫಿ ಮಂಡಳಿ ಒಂದು ಹೆಜ್ಜೆ ಹಾಕುವಾಗ್ಲೂ ಒಂದು ಯೋಚನೆ ಮಾಡುತ್ತೆ. ಈ ಮ್ಯೂಸಿಯಂ ಅನ್ನ ರೀಡೆಡಿಕೇಟ್ ಮಾಡಿದೀವಿ. ಅವತ್ತು ಒಂದು ಎಕ್ಸ್ಪೀರಿಯನ್ಸ್ ಸೆಂಟರ್ನ ಇಲ್ಲಿ ಪ್ರಾರಂಭ ಮಾಡಿದೀವಿ. ಯಾಕಾಗಿ ಮಾಡುದು ಅಂದ್ರೆ, ನಮ್ಮ ಅನೇಕ ಬೆಳೆಗಾರರೇ ಈ ಮ್ಯೂಸಿಯಂ ಅನ್ನ ನೋಡಿಲ್ಲ. ಜೊತೆಗೆ ಟೂರಿಸ್ಟ್ಗಳು ಏನ್ ಬರ್ತಾ ಇದ್ದಾರೆ ಅವರಿಗೆ ಒಂದು ಒಳ್ಳೆಯ ವಿಸಿಟಿಂಗ್ ಸ್ಪಾಟ್ ಆಗಬೇಕು ಅನ್ನೋದು ಉದ್ದೇಶ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ನಾವು ಹೋಮ್ ಸ್ಟೇ ಮತ್ತೆ ರೆಸಾರ್ಟ್ಸ್ ಇದ್ದಾರೆ ಅವರಿಗೆ ಒಂದು ಟ್ರೈನಿಂಗ್ ಕ್ಯಾಂಪ್ ಅನ್ನ, ಅಂದ್ರೆ how to prepare coffee ಅನ್ನೋದು ಅವರ ಎಲ್ಲ ಹೋಮ್ ಸ್ಟೇಗಳಲ್ಲಿ ಒಂದು ಸೈನೇಜ್ ಬೋರ್ಡ್ ಅನ್ನ ಕೊಡ್ತೀವಿ. ಅದನ್ನ ಸ್ಕ್ಯಾನ್ ಮಾಡಿದ್ರೆ ಇದರಲ್ಲಿ ಏನಿದೆ ಇಲ್ಲಿ ನಮ್ಮ ಮ್ಯೂಸಿಯಂ ಅಲ್ಲಿ ಅಂತ ಗೊತ್ತಾಗುತ್ತೆ. ಅಂದ್ರೆ ಈ ಕಾಫಿ ಮಂಡಳಿ ಯಾವ ರೀತಿ ಯೋಚನೆ ಮಾಡುತ್ತೆ ಅಂತ. ಜೊತೆ ಜೊತೆಯಾಗಿ ಪ್ರತಿ ತಿಂಗಳು ಟ್ರೈನಿಂಗ್ಗಳು ನಡೆಯುತ್ತೆ. ಕಾಲೇಜು ಪ್ರಿನ್ಸಿಪಲ್ಗಳನ್ನ ಒಂದು ಮೀಟಿಂಗ್ ಮಾಡಿದ್ದು ಇಲ್ಲಿ, ಅವರನ್ನ ಕರೆದು ಸ್ಟೂಡೆಂಟ್ಸ್ಗಳಿಗೆ ಕಾಫಿಯನ್ನ ಟ್ರೈನಿಂಗ್ ಮಾಡುವ ಒಂದು ತರಬೇತಿಯನ್ನ ಇಲ್ಲಿ ನಾವು ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಇಲ್ಲಿ ನಾವು ಮಾಡಿದೀವಿ. ಒಂದು ಥೀಮ್ ಇಲ್ದಲೆ ಯಾವುದೇ ಕಾರ್ಯಕ್ರಮ ಅತ್ಯಂತ ಯಶಸ್ಸಾಗಲ್ಲ, ಮತ್ತೆ ಅದನ್ನ ಡ್ರೈವ್ ಮಾಡಕ್ಕಾಗಲ್ಲ. 2047ಕ್ಕೆ ಭಾರತಕ್ಕೆ ಸ್ವತಂತ್ರ ಬಂದು 100 ವಸಂತಗಳಾಗುತ್ತೆ. ಆ ವಸಂತಕ್ಕೆ ಭಾರತೀಯ ಕಾಫಿ ಬೆಳೆಗಾರರ ಕೊಡುಗೆ ಏನು ಅಂದ್ರೆ 7 ಲಕ್ಷ ಟನ್ ಕಾಫಿಯನ್ನ ಬೆಳೆಯುವುದು, ಹಾಗೆ 40,000ದಿಂದ 50,000 ಕೋಟಿ ವಿದೇಶಿ ವಿನಿಮಯವನ್ನ ಭಾರತ ತರಬೇಕು ಅನ್ನೋ ಗುರಿಯನ್ನು ಇಟ್ಕೊಂಡು ಕೆಲಸ ಮಾಡ್ತಿದ್ದೀವಿ. ಇದು ಒಂದು ಘೋಷವಾಕ್ಯ ಅಲ್ಲ, ಈಗಾಗಲೇ ಪ್ರಿಪರೇಷನ್ ಮಾಡಿದ್ದೀವಿ. ಯಾಕೆಂದ್ರೆ ಹೇಳೋದು ಈಸಿ, ಯಾವುದೋ ಸಬ್ಜೆಕ್ಟ್ ಅನ್ನ 7 ಲಕ್ಷ ಟನ್ ಮಾಡ್ತೀವಿ ಅಂತ. We are on process. ನಾವು ಈಗ ಪ್ರೊಡಕ್ಟಿವಿಟಿ ಜಾಸ್ತಿ ಆಗಬೇಕು ಅಂದ್ರೆ ಕ್ಲೋನಲ್ ಟ್ರೈನಿಂಗ್ ಕೊಟ್ಟಿದ್ದೀವಿ, ಟಿಶ್ಯೂ ಕಲ್ಚರ್ ಕಾಫಿಗಳನ್ನ ರಿಲೀಸ್ ಮಾಡ್ತಾ ಇದ್ದೀವಿ, ಟೆಕ್ನಾಲಜಿಗಳನ್ನ ರಿಲೀಸ್ ಮಾಡ್ತಾ ಇದ್ದೀವಿ, ಹಾಗೆ 100 best coffee growers of India digital book ನ ರಿಲೀಸ್ ಮಾಡ್ತಾ ಇದ್ದೀವಿ, ಕಾಫಿ ಸ್ಪೆಷಲ್ ಅಂತ ಮೈಕ್ರೋ ನ್ಯೂಟ್ರಿಯೆಂಟ್ ಅನ್ನ ರಿಲೀಸ್ ಮಾಡ್ತಾ ಇದ್ದೀವಿ. ಇದೆಲ್ಲ ನವೆಂಬರ್ ನಲ್ಲಿ 100 ವರ್ಷಕ್ಕೆ ಒಂದು ನೆನಪಿಡುವ ಕಾಫಿಯ ವೆರೈಟಿ ರಿಲೀಸ್ ಆಗುತ್ತೆ. ಈ ದಿಕ್ಕಿನಲ್ಲಿ ಕಳೆದ ಒಂದು ವರ್ಷದಿಂದ ನಾವು ಕೆಲಸವನ್ನ ಮಾಡ್ತಾ ಇದ್ದೇವೆ. ರೈತರಿಗೆ ಬೇಕಾದ ಡೆಮೋ ಬ್ಲಾಕ್ಸ್ ಅಂದ್ರೆ ಯಾವ್ಯಾವ ಕಾಂಬಿನೇಷನ್ ಅಲ್ಲಿ ನಾವು ಬೆಳಿಬಹುದು, ಅಡಿಷನಲ್ ಇನ್ಕಮ್ ನ ಯಾವ ರೀತಿ ತೆಗೆದುಕೊಳ್ಬಹುದು, ಮೆಕನೈಸೇಷನ್ ಅನ್ನ ಯಾವ ರೀತಿ ಮಾಡಬಹುದು. ಒಟ್ಟಾರೆ ಯೋಜನೆ ಮಾಡುವಾಗ ಮೂರು ಅಂಶ ಬಹಳ ಪ್ರಮುಖ ಆಗುತ್ತೆ. ಒಂದು ವಿಜ್ಞಾನಿಗಳ ಕೆಲಸ ಬಹಳ ಮುಖ್ಯ ಆಗುತ್ತೆ, ಇನ್ನೊಂದು ಬೆಳೆಗಾರರ ಪಾಲುಗಾರಿಕೆ ಬಹಳ ಮುಖ್ಯ ಆಗುತ್ತೆ, ಇನ್ನೊಂದು ಮಾರುಕಟ್ಟೆ ಮುಖ್ಯವಾಗುತ್ತೆ. ಆ ದಿಕ್ಕಿನಲ್ಲಿ ನಾವು ಈ ಕಾರ್ಯಕ್ರಮವನ್ನು ರೂಪಿಸಿದೀವಿ. ಅನೇಕ ಸಂದರ್ಭದಲ್ಲಿ ವಿಜ್ಞಾನಿಗಳು ಅಂದ ತಕ್ಷಣ ಸಿ.ವಿ. ರಾಮನ್ ಅವರ ನೆನಪಾಗುತ್ತೆ. ಸಿ.ವಿ. ರಾಮನ್ ಅವರು ಒಂದು ಸಂದರ್ಭದಲ್ಲಿ ಇಂಟರ್ವ್ಯೂ ಮಾಡ್ತಾ ಇರ್ತಾರೆ ಡಿಫ್ರೆಂಟ್ ಪೋಸ್ಟಿಗೆ. ಅವರು ಬೋರ್ಡ್ ರೂಮ್ ಇಂದ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಇಂಟರ್ವ್ಯೂ ಮಾಡಿ ಹೊರಗಡೆ ಬಂದಾಗ ಒಬ್ಬ ವ್ಯಕ್ತಿ ವಾಕ್ ಮಾಡ್ತಾ ಇರ್ತಾನೆ ಕಾರಿಡಾರ್ ಅಲ್ಲಿ. ಅವನ್ನ ಕರೆದು, ಯಾಕೆ ನೀನು ಇಲ್ಲಿದೆಯಾ, ನೀನು ಸೆಲೆಕ್ಟ್ ಆಗಿಲ್ಲ ಅಂತ ಹೇಳ್ತಾರೆ. ಸೆಲೆಕ್ಟ್ ಆಗದಲ್ಲೇ ಇರಬಹುದು, ಆದ್ರೆ ನನ್ನ ಟ್ರಾನ್ಸ್ಪೋರ್ಟ್ ಚಾರ್ಜ್ 5 ರೂಪಾಯಿ ಜಾಸ್ತಿ ಕೊಟ್ಟಿದ್ದೀರಿ, ಅದನ್ನ ವಾಪಸ್ ಯಾರಿಗೆ ಕೊಡಬೇಕು ಅಂತ ನಾನು ವೆಯ್ಟ್ ಮಾಡ್ತಿದ್ದೀನಿ ಅಂತ ಆ ವ್ಯಕ್ತಿ ಹೇಳ್ತಾನೆ. ಆ 5 ರೂಪಾಯಿಗೂ ಅಷ್ಟು ಬೆಲೆಯನ್ನ ಕೊಟ್ಟಿರ್ತಾರೆ. ಆಗ ಸಿ.ವಿ. ರಾಮನ್ ಏನ್ ಹೇಳ್ತಾರೆ ಅಂದ್ರೆ, ನಮ್ಮಲ್ಲಿ ಅನೇಕ ಪ್ರತಿಭಾನ್ವಿತರು ಇರಬಹುದು, ನಮ್ಗೆ ಇವತ್ತು ಬೇಕಾಗಿರೋದು ನಮ್ಮಲ್ಲಿರುವ ಪ್ರಾಮಾಣಿಕತೆ ಬಹಳ ಮುಖ್ಯ ಆಗುತ್ತೆ ಅಂತ ಹೇಳಿ ಅವನ ಸ್ಟೆಪ್ ಅಲ್ಲಿ ಇಳಿಯುವನ್ನ ದುಡ್ಡು ಕೊಟ್ಟು ಮತ್ತೆ ವಾಪಸ್ ಕರೆದು you are appointed ಅಂತಾರೆ. Then CV. Raman ಇನ್ಸ್ಟಿಟ್ಯೂಟ್ಗೆ ಅವರು ಡೈರೆಕ್ಟರ್ ಆಗ್ತಾರೆ. ಇವತ್ತು ಹಾನೆಸ್ಟ್ is very important, ಎಲ್ಲ ಹಂತದಲ್ಲೂ ಎಲ್ಲ ರಂಗದಲ್ಲೂ ಎಲ್ಲರಿಗೂ ಅನ್ವಯ ಆಗುತ್ತೆ ಇದು. ಹಾಗಾಗಿ ಪ್ರಾಮಾಣಿಕತೆಯಲ್ಲಿ ನಾವು ಕೆಲಸವನ್ನ ಮಾಡಿದ್ರೆ ನಾವೊಂದು ಗುರಿಯನ್ನ ನಿಖರವಾಗಿ ತಲುಪೋದ್ರಲ್ಲಿ ಸಂಶಯ ಇಲ್ಲ ಅಂತ ಬಾಳೆಹೊನ್ನೂರು ಅಂದ ತಕ್ಷಣ ವಿಜ್ಞಾನಿಗಳು ಬರ್ತಾರೆ. ವಿಜ್ಞಾನಿಗಳಿಗೆ ಸಂಬಂಧಪಟ್ಟ ಒಂದು ಉದಾಹರಣೆಯನ್ನು ಕೊಟ್ಟಿದ್ದೇನೆ. ಹಾಗೆ ಪ್ಲಾಂಟರ್ಸ್ ನಮ್ಮ ರೋಲ್ ಏನು ಅನ್ನೋದು ಬರುತ್ತೆ. Planters we have to adapt technologies. ಏನು ವಿಜ್ಞಾನಿಗಳು ಮಾಡ್ತಾರೆ ಆ ಟೆಕ್ನಾಲಜಿಗಳನ್ನ ನೀವು ಮಾತ್ರ ಅಡಾಪ್ಟ್ ಮಾಡೋದಲ್ಲ, ನೀವು ನಿಮ್ಮ ನೆರೆಹೊರೆಯವರಿಗೆ ಈ ಟೆಕ್ನಾಲಜಿಗಳನ್ನ ಹೇಳ್ಕೊಡುವ ಒಂದು ಇದಿರಬೇಕು. ಜೊತೆಗೆ ಇವತ್ತಿನ ಕಾಲಘಟ್ಟದಲ್ಲಿ we have to update our self, otherwise we will be outdated. So update ಆಗಬೇಕು ಅಂದ್ರೆ ನಾವು ಟೆಕ್ನಾಲಜಿ ಜೊತೆಗೆ ಹೋಗ್ತಾ ಇರಬೇಕಾಗತ್ತೆ. ಆ ಟೆಕ್ನಾಲಜಿಗಳನ್ನ ಉಪಯೋಗಿಸ್ಕೊಂಡು ನಾವು ಕೆಲಸವನ್ನ ಮಾಡಿದ್ರೆ, ನಾನು ಯಾವಾಗಲೂ ರಿಕ್ವೆಸ್ಟ್ ಮಾಡ್ತೀನಿ, ನಾವು 100 ವರ್ಷಕ್ಕೆ 100 FPOಗಳನ್ನ ಮಾಡಬೇಕು ಅಂತ ಒಂದು ಗುರಿಯನ್ನ ಇಟ್ಕೊಂಡು ಕೆಲಸವನ್ನ ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, FPOಗಳ ಪ್ರಯೋಜನ ಏನು ಅಂದ್ರೆ ಸರ್ಕಾರ ಬಹಳ ಉತ್ತೇಜನ ನೀಡ್ತಾ ಇದೆ. ಸುಮಾರು 70% ಸಬ್ಸಿಡಿಗಳನ್ನು ನಿಮಗೆ ಅದರಲ್ಲಿ ಸಿಗುತ್ತೆ. ಅದನ್ನ ಉಪಯೋಗ ಪಡ್ಕೊಂಡು ಮತ್ತೆ ಕಾಫಿಯನ್ನ ವ್ಯಾಲ್ಯೂ ಆಡ್ ಮಾಡ್ಬೇಕಂದ್ರೆ ಸ್ಪೆಷಾಲಿಟಿ ಕಾಫಿಯನ್ನ ನೀವೊಂದಷ್ಟು 20 to 30% ಅನ್ನ ನಿಮ್ಮ ಪ್ರೊಡಕ್ಟಿವಿಟಿ ಎಲ್ಲ ಮಾಡಿದ್ರೆ ಯಾವತ್ತು ಬೆಲೆಗೆ ಭಯ ಇರಲ್ಲ. ನಮ್ಗೆ ಇವತ್ತು ಬೆಲೆ ಇಳಿತು ಇಳಿತು ಅಂತೀವಿ, ಆದ್ರೆ ಬೆಲೆಗೆ ಭಯ ಇರಲ್ಲ ಅನ್ನೋದು ಒಂದು ಗುರಿ ಇಟ್ಕೊಂಡು ಅದಕ್ಕೆ ಬೇಕಾದ ಪೂರಕವಾದ ಟ್ರೈನಿಂಗ್ ಗಳನ್ನ ನಾವು ಕೊಡೋದಕ್ಕೆ ಮಹತ್ವವನ್ನು ಕೊಡ್ತೀವಿ. ಒಟ್ಟಾರೆಯಾಗಿ ನಾವು ಏನ್ ಮಾಡಬೇಕು ಬೆಳೆಗಾರರು ಅಂದ್ರೆ increase in productivity, decrease in cost of cultivation. ನಾವು ಆ ದಿಕ್ಕಿನಲ್ಲಿ ನಮ್ಮ ಸಂಶೋಧನಾ ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಇನ್ನು ಕೊನೆಯದಾಗಿ ಮಾರುಕಟ್ಟೆ ಬಹಳ ಇಂಪಾರ್ಟೆಂಟು. ನಿಮ್ಗೆ ಅನ್ಸ್ಬೋದು, 7 ಲಕ್ಷ ಟನ್ ಬೆಳೆದ್ರೆ ಕಾಫಿ ಮಾರುಕಟ್ಟೆ ಎಲ್ಲಿದೆ ಅಂತ. ನಿಮ್ಗೆ ಭಾರತದಲ್ಲೇ ಮಾರುಕಟ್ಟೆ ನಾವು ಬೆಳೆದ ಕಾಫಿಗೆ ನಮ್ಗೆ ಸಾಲಲ್ಲ. ಮುಂದಿನ 2047ರಲ್ಲಿ ನಾವು ಇವತ್ತೇನು 3.5 ಲಕ್ಷ ಟನ್ ಬೆಳಿತಿದೀವಿ, ಅದು ನಮ್ಗೆ ಸಾಲಲ್ಲ. ಆ ದಿಕ್ಕಿನಲ್ಲಿ ನಾವು ಯೋಚನೆ ಮಾಡಿದ್ರೆ ನಾವು ಒಳ್ಳೆಯ ಮಾರುಕಟ್ಟೆಯನ್ನ ಭಾರತದಲ್ಲೇ ಪಡಿಬಹುದು. ಮತ್ತೆ ವಿಶೇಷವಾಗಿ ನಾವು ಎಂಬಸಿಗಳನ್ನ ಕಾಂಟ್ಯಾಕ್ಟ್ ಮಾಡಿ ಭಾರತದ ಎಂಬಸಿಗಳಲ್ಲಿ ಬೈಯರ್ ಸೆಲ್ಲರ್ಸ್ ಮೀಟ್ ಅನ್ನ ಮಾಡಬೇಕು ಅಂತ ಇತ್ತೀಚೆಗೆ ಬೆಂಗಳೂರಿನಲ್ಲಿ ಎಕ್ಸ್ಟರ್ನಲ್ ಅಫೇರ್ಸ್ ಜಾಯಿಂಟ್ ಸೆಕ್ರೆಟರಿ ಬಂದು ಅವರು ಕಾಫಿ ಬೆಳೆಗಾರನ ಉದ್ದೇಶಿಸಿ ಸಲಹೆಗಳನ್ನು ಕೊಟ್ಟಿದ್ದಾರೆ. ಆ ದಿಕ್ಕಿನಲ್ಲೂ ಕೆಲಸ ನಡೀತಾ ಇದೆ. It's a passion for me. Diploma in estate management start ಮಾಡಿದೀವಿ ಬಾಳೆಹೊನ್ನೂರಿನಲ್ಲಿ. ಒಳ್ಳೆ ರೆಸ್ಪಾನ್ಸ್ ಇದೆ. ರೈಟರನ್ನ ತೆಗೆದ್ಬಿಟ್ಟು ಈ ಸೂಪರ್ವೈಸರ್ಸ್ ಅಂತ ಮಾಡಬೇಕು ಅಂತ ಗುರಿ ಇಟ್ಕೊಂಡಿದೀವಿ. ನಮ್ಮಲ್ಲಿ ವಿನಂತಿ ಏನಂದ್ರೆ, ಬೆಳೆಗಾರ ಸಂಘದವರು ನೀವು ಸ್ಪಾನ್ಸರ್ ಮಾಡಿ ಕಳಿಸಿ, ದುಡ್ಡು ಕೊಡೋದು ಬೇಡ, ಇಷ್ಟು ನಂಬರ್ಸ್ ಅನ್ನ ನಾವು ಸೂಪರ್ವೈಸರಿಗೆ ಕಳಿಸ್ತೀವಿ. ಸೊ ಎಲ್ಲರೂ ಸೇರಿ ಏನೇನು ನೀಡಿದೆ ಆ ರಿಪ್ಲೇಸ್ ಅನ್ನ ಮಾಡಬೇಕು ಅಂತ ಒಂದು ಯೋಚನೆ ಇಟ್ಕೊಂಡು ಕೆಲಸ ಮಾಡ್ತಿದ್ವಿ. ಭಾರತದ ಕಾಫಿಯ ಇತಿಹಾಸದ ಒಂದು ತಿರುವು ಅಂತ ತಿಳ್ಕೊಳ್ಬಹುದು, ಅಥವಾ ಟ್ರಾನ್ಸಿಷನ್ ಪೀರಿಯಡ್. ಅದನ್ನ ನಾವು ಹೇಗೆ ಬಳಕೆ ಮಾಡ್ಕೊಳ್ತೀವಿ. 30,500 ಜನಗೆ ದಕ್ಷಿಣ ಭಾರತದಲ್ಲಿ ನಾವು ಸಬ್ಸಿಡಿಯನ್ನು ಕೊಟ್ಟಿದ್ದೀವಿ. ನೀವು ಯಾವುದೇ ಕ್ರಾಪ್ ಅಲ್ಲೂ ನೋಡಿ, 25% ಆಫ್ ಬೆನಿಫಿಷಿಯರಿ ಸಿಕ್ಕೋದು ಬಹಳ ಕಡಿಮೆ. ಕೇಂದ್ರ ಸರ್ಕಾರ ಸೌಲಭ್ಯವನ್ನು ಕೊಡ್ತು, ಅದನ್ನ ನಾವು ಡೆಲಿವರ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಅನೇಕ ಬೆಳೆಗಾರರಿಗೆ ಆ ಸಬ್ಸಿಡಿಯ ಅವಕಾಶವೂ ಸಿಕ್ಕಿದೆ. ಇವೆಲ್ಲವನ್ನ ಮಾಡೋದಕ್ಕೆ ಕಾರಣ ಏನಂದ್ರೆ ನಮ್ಮ ಬೋರ್ಡ್ ಮೆಂಬರ್ಸ್. ಬೋರ್ಡ್ ಮೆಂಬರ್ಸ್ ಎಲ್ಲ ಹಂತದಲ್ಲೂ ನಮಗೆ ಸಲಹೆಗಳನ್ನು ಕೊಟ್ಕೊಂಡು ಡಿಸ್ಕಷನ್ ಮಾಡಿ ಏನ್ ಮಾಡ್ಬೋದು ಆ ತರ ದಿಕ್ಕಿನಲ್ಲಿ ಕೆಲಸ ಮಾಡ್ತಾರೆ. ಒಂದು ಲೋಗೋ ಮಾಡಕ್ಕೆ we have taken 1.5 month. ಅಂದ್ರೆ we are very serious. ಯಾವುದೇ ಮಾಡಬೇಕು ಅಂದ್ರೆ ರಿಜೆಕ್ಟ್, ಆ ತರ ನಾವು we have been working. ಮತ್ತೆ ನಮ್ಮ CCRI team ಅನೇಕ ಸಂದರ್ಭಗಳಲ್ಲಿ ತುಂಬಾ ಜನ ನೀವು ಮಾತಾಡ್ತೀರಿ, ಪಬ್ಲಿಕ್ಸ್ ಮಾತಾಡ್ತಾರೆ, ಸರ್ಕಾರ ಏನು ಮಾಡಲ್ಲ ಅಂತ. ಈಗ ನಾವು ಹೇಳ್ತೀವಿ ಸರ್ಕಾರ ಮಾಡ್ತಿದೆ, ನೀವು ರೆಡಿ ಇದ್ದೀರಾ ಅಂತ. ಸೊ ಇದು ನಮ್ಮ ಬದಲಾವಣೆಗಳು. ಅದಕ್ಕೆ ನೀವು ಬದಲಾವಣೆ ಆದ್ರೆ ಬಹುಶಃ ಎಲ್ಲ ರೀತಿಯ ಬದಲಾವಣೆಗಳನ್ನಾಗುತ್ತೆ. ಒಂದು ತಿಳ್ಕೊಳ್ಳಿ, ಯಾರಾದ್ರೂ ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ ಅಂದ್ರೆ ನಮ್ಗೆ ಜೊತೆ ಜೊತೆಯಾಗಿ ಕೆಲಸಗಳನ್ನು ಸಿಗ್ತಾರೆ. ಈಗ ರೇಗಿಸ್ ಗುಸ್ತಾವೆ ಮೆಕನೈಸೇಷನ್ಗೆ ಟೆಕ್ನಿಕಲ್ ಅಡ್ವೈಸರ್ ಆಗಿ ತಗೊಂಡಿದ್ದೀವಿ. ಡಾಕ್ಟರ್ ನವೀನ್ FPOಗಳಿಗೆ ಅವರು ಅಡ್ವೈಸರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ಎಲ್ಲ ವಾಲಂಟ್ರಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಒಟ್ಟಾರೆಗೆ ಹೇಳಬೇಕು ಅಂದ್ರೆ it's a complete team work. Team work ಅಲ್ಲಿ ಕೆಲಸ ಮಾಡ್ತೀವಿ. 100 ಇಯರ್ಸ್ ಅನ್ನ ನಾವು ಯಾವ ರೀತಿ ಅದ್ಭುತವಾಗಿ ಆಚರಿಸೋದು ಒಂದೇ ಅಲ್ಲ, ಆಚರಿಸೋದ್ರ ಜೊತೆಗೆ ನಾವು ಕ್ಯಾರಿ ಫಾರ್ವರ್ಡ್ ಆಗಂಗೆ ಇರಬೇಕು. ಆ ದಿಕ್ಕಿನಲ್ಲಿ ಕೆಲಸವನ್ನ ನಾವೆಲ್ಲರೂ ಮಾಡೋಣ ಅಂತ ಹೇಳಿ ನೀವೆಲ್ಲರೂ ನಮ್ಮೊಂದಿಗೆ ಹೆಜ್ಜೆ ಹಾಕಿದ್ರೆ ಭಾರತದ ಇತಿಹಾಸದ ಕಾಫಿ ಬೇರೆ ದಿಕ್ಕಿನಲ್ಲಿರುತ್ತೆ. ಇವತ್ತು 7ನೇ ಸ್ಥಾನದಲ್ಲಿರೋದು 5ನೇ ಸ್ಥಾನಕ್ಕೆ ಹೋಗುತ್ತೆ, ಎಕ್ಸ್ಪೋರ್ಟ್ 5ನೇ ಸ್ಥಾನದಲ್ಲಿರೋದು 3ನೇ ಸ್ಥಾನಕ್ಕೆ ಹೋಗುತ್ತೆ. ಇನ್ ಫ್ಯೂಚರ್ ನಮ್ಮ ದೇಶ we should look, ಯಾವುದೇ ರಂಗದಲ್ಲಿರ್ಬೋದು 3ರಿಂದ 5ನೇ ಪ್ಲೇಸಲ್ಲಿ ನಾವು ಇರಬೇಕು ಅನ್ನುವ ಪಣವನ್ನ ತೊಟ್ಕೊಂಡು ನಮ್ಮ ಕಾರ್ಯಕ್ರಮವನ್ನು ಮಾಡಬೇಕು.
ಭಾರತೀಯ ಕಾಫಿ ಮಂಡಳಿಯ ನೂತನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹಾಗೂ ಕಾರ್ಯದರ್ಶಿ ಎಂ ಕೂರ್ಮಾರಾವ್ ಅವರು ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದರು. ಬಾಳೆಹೊನ್ನೂರಿನಲ್ಲಿರುವ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ ವಿಶ್ವದರ್ಜೆಯ ಸಂಶೋಧನಾ ಸಂಸ್ಥೆಗಳಲ್ಲಿ ಒಂದಾಗಿದ್ದು, ಭಾರತದ ಕಾಫಿ ಬೆಳೆಗಾರರಿಗೆ ಅತ್ಯುತ್ತಮವಾದ ತಂತ್ರಜ್ಞಾನವನ್ನು ಒದಗಿಸುತ್ತಾ ಬಂದಿದೆ. ಈ ಸೇವೆ ಮುಂದಿನ ದಿವಸಗಳಲ್ಲಿಯೂ ಅತ್ಯುತ್ತಮವಾಗಿ ಮೂಡಿಬರಲಿದೆ ಎಂದು ಅವರು ಹೇಳಿದರು.
ನಾನು ನಿನ್ನೆ CCRI ಇನ್ಸ್ಟಿಟ್ಯೂಟ್ಗೆ ವಿಸಿಟ್ ಮಾಡುವಾಗ ನನಗೆ ಒಂದು ಅನಿಸಿದೆ, it's a kind of world class research institute. ವರ್ಲ್ಡ್ದಲ್ಲಿ ಎಷ್ಟು ರಿಸರ್ಚ್ ಇನ್ಸ್ಟಿಟ್ಯೂಟ್ಸ್ 100 ವರ್ಷ ಸಂಭ್ರಮ ಮಾಡೋದಕ್ಕಿದೆ ಅಂತ ನಾವು ನೋಡಬಹುದು. ಅಂತ ಒಂದು ಇನ್ಸ್ಟಿಟ್ಯೂಟ್ ನಮ್ಮ CCRI, Central Coffee Research Institute. ಅಲ್ಲಿ ಒಂದು ಲೈಬ್ರರಿ ಇದೆ. I don't know how many of us visited and seen, world class library ಅಂತಾನೆ ಹೇಳ್ಬೋದು. ಸೊ ಅಂತ ಒಂದು ಇನ್ಸ್ಟಿಟ್ಯೂಟ್ಗೆ ಈಗ 100 ವರ್ಷ ಸಂಭ್ರಮ. I feel like it's a kind of lifetime opportunity for all of us, especially for me. ಮತ್ತೆ ಸ್ಟೇಕ್ ಹೋಲ್ಡರ್ಸ್ ಇರ್ಬೋದು, ಅಸೋಸಿಯೇಷನ್ಸ್ ಇರ್ಬೋದು, ಅವರೆಲ್ಲರ ಒಂದು ಶ್ರಮಲ್ಲಿ ನಾವು 100 ವರ್ಷ ಟ್ರಾವೆಲ್ ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ನನಗನ್ನಿಸ್ತಾ ಇದೆ, ನಾವೆಲ್ಲ ಒಂದು ಬಾರಿ ಆ ಮಹನೀಯರನ್ನು, ಆ ಗಣ್ಯರನ್ನೆಲ್ಲ ಕೂಡ ಒಂದು ಬಾರಿ ಸ್ಮರಿಸೋಣ. ಈ ಇನ್ಸ್ಟಿಟ್ಯೂಟ್ ನಾವು ನೋಡಿರುವಂತೆ ಎಷ್ಟೋ ವೆರೈಟೀಸ್ ತಳಿಗಳು ತಂದಿದೆ. I think I can see around 16 varieties, 13 in Arabica and 3 in Robusta, as I can see. So very, very important varieties. ಅದರಲ್ಲಿ ಚಂದ್ರಗಿರಿ ಅಂತ ಇರುವುದು ಮನೆ ನೇಮ್ ತರನೇ ಆಗಿದೆ, ಮನೆ ಹೆಸರು ತರನೇ ಅಂತಾನೆ ಹೇಳ್ಬಹುದು, ಅಷ್ಟು ಪಾಪ್ಯುಲರ್ ಆಗಿ ಆಗಿದೆ. ಸೊ ಇಷ್ಟು ಕಾಂಟ್ರಿಬ್ಯೂಷನ್ ಮಾಡಿರುವಂತ ಈ ಇನ್ಸ್ಟಿಟ್ಯೂಟ್ ಈಗ ನಾವು 100 ವರ್ಷ ಸೆಲೆಬ್ರೇಷನ್ಸ್ ಅಲ್ಲಿ ಇದ್ದೀವಿ.
ನಮ್ಮ ಈ CCRI ಸುಮಾರು ರೀತಿಯಲ್ಲಿ ಬೆಳೆಗಾರರಿಗೆ ವೈಜ್ಞಾನಿಕ ಸಲಹೆ ಸೂಚನೆಗಳನ್ನು, ತಾಂತ್ರಿಕ ಮಾರ್ಗದರ್ಶನ ಕೂಡ ನೀಡುತ್ತಾ ಇದೆ. ಈ ಸಂದರ್ಭದಲ್ಲಿ ನಾವು 100 ವರ್ಷಕ್ಕೆ ಯಾವ ರೀತಿ ಭದ್ರ ಬುನಾದಿ ಆಗಿದೆ, ನಮ್ಮೆಲ್ಲರ ಒಂದು ಸಹಭಾಗಿತ್ವದಲ್ಲಿ ಮುಂದಿನ 100 ವರ್ಷಕ್ಕೆ ಯಾವ ರೀತಿ ನಾವು ಈ ಇನ್ಸ್ಟಿಟ್ಯೂಟ್ ಅನ್ನು ನೋಡಬೇಕು, ನಮ್ಮೆಲ್ಲರದ್ದು ಒಂದು ಗುರಿಯಾಗಿದೆ. ಸೊ ಆ ತರ ನಾವು ಯಾವ ರೀತಿ ಯೋಚನೆ ಮಾಡಬೇಕು ಅನ್ನೋದು ಉದ್ದೇಶದಲ್ಲಿನೇ ಈ ರೀತಿ ಒಂದು ಕಾರ್ಯಕ್ರಮ ಆಗಿದೆ. ಆ ಥೀಮ್ ಕೂಡ ನೀವು ನೋಡಬಹುದು, ಯಾವ ರೀತಿ ನಮ್ಮ ಪ್ರೊಡಕ್ಷನ್ ಇನ್ಕ್ರೀಸ್ ಮಾಡೋದಿರಬಹುದು, ಪ್ರೊಡಕ್ಟಿವಿಟಿ ವಿತ್ ಕ್ವಾಲಿಟಿ ಇನ್ಕ್ರೀಸ್ ಮಾಡೋದಿರಬಹುದು, ಯಾವ ರೀತಿ ಆಗಬೇಕು ಅನ್ನೋದ್ರ ಬಗ್ಗೆನೇ ಅದು ಯೋಚನೆ ಆಗ್ತಾ ಇದೆ. ಮುಂದಿನ ಫ್ಯೂಚರ್ಗೆ ಯಾವ ರೀತಿ ನಾವು ಎಲ್ಲ ಸ್ಟೇಕ್ ಹೋಲ್ಡರ್ಸ್ ಜೊತೆಗೆ ಒಂದು ಕನ್ಸಲ್ಟೇಷನ್ಸ್ ಮಾಡಿಕೊಂಡು ಯಾವ ರೀತಿ ಮುಂದೆ ಹೋಗಬೇಕು ಅನ್ನೋದ್ರ ಬಗ್ಗೆ ಇದು ಒಂದು ವೇದಿಕೆ ಆಗಬೇಕು ಅಂತ. ನಾವು World Coffee Conference, one of the best and first in Asia, was conducted in India in Bangalore. I think it's all happened because of the involvement and contribution of all the stakeholders, especially the associations. So ಅಲ್ಲಿಂದ ಏನು ಸ್ಟಾರ್ಟ್ ಆಗಿದೆ ಅದನ್ನು ನಾವು ಮುಂದೆ ತಗೊಂಡು ಹೋಗಬೇಕು ಅನ್ನೋ ಉದ್ದೇಶದಲ್ಲಿನೇ ಈ ಶತಮಾನದ ಸಂಭ್ರಮ ಕೂಡ ಮಾಡ್ತಾ ಇರೋದು. ಸೊ ಆ ನಿಟ್ಟಿನಲ್ಲಿ ನಮ್ಮ associations and stakeholders are the most critical part for this entire 100 years journey also. ಈಗ ಜಸ್ಟ್ ಬಿಗಿನಿಂಗ್ ಆಗಿದೆ, ಹೇಗೆ ಮುಂದಕ್ಕೆ ತಗೊಂಡು ಹೋಗಬೇಕು ಅನ್ನೋದು ನಿಮ್ಮೆಲ್ಲರ ಒಂದು ಅಭಿಪ್ರಾಯ, ನಿಮ್ಮೆಲ್ಲರ ಒಂದು ಸಲಹೆ. Men and women, the kind of contribution in terms of involvement. So that is what is the most important thing. That is where I think our institute as well as this coffee sector as a whole will grow. I think this occasion and this celebration is not for any one single one. It's for all of us. Let us make it as a memorable, let us make it as a cherishable, let us make it for remember, as I mentioned earlier again and again, it's a kind of lifetime opportunity for all of us, like how we will give for our future from this event onwards, like a kind of how to go forward, how to show the way forward. So in that context, all of us make this a grand success. ಎಲ್ಲರಿಗೂ ಧನ್ಯವಾದಗಳು.
ಉಡುಪಿ ಹಾಗೂ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಸದಸ್ಯ ಕೋಟಾ ಶ್ರೀನಿವಾಸ್ ಪೂಜಾರಿಯವರು ದಶಮಾನೋತ್ಸವ ಸಮಾರಂಭದ ಲಾಂಛನ ಹಾಗೂ ಘೋಷವಾಕ್ಯವನ್ನು ಬಿಡುಗಡೆಗೊಳಿಸಿ ಮಾತನಾಡಿದರು. ಕಾಫಿ ಮಂಡಳಿಯ ಸಕಲ ಕಾರ್ಯಗಳಿಗೂ ಭಾರತ ಸರ್ಕಾರ ಸಹಕಾರ ನೀಡಲಿದೆ ಎಂದು ಅವರು ಹೇಳಿದರು. ಕಾಫಿ ಸಂಶೋಧನಾ ಸಂಸ್ಥೆಯ ದಶಮಾನೋತ್ಸವದ ಅಂಗವಾಗಿ ಭಾರತದ ವಿವಿಧ ರಾಜ್ಯಗಳ ಬೆಳೆಗಾರರು ಹಾಗೂ ಕಾಫಿ ಉದ್ಯಮಿಗಳು ಚಿಕ್ಕಮಗಳೂರಿನಲ್ಲಿ ಸೇರುವಂತಾಗಿದೆ ಎಂದು ಅವರು ಹರ್ಷ ವ್ಯಕ್ತಪಡಿಸಿದರು.
ನಮ್ಮುಂದಿರುವಂಥ ಗುರಿ, ನಮ್ಮ ಮುಂದಿನ ಯೋಜನೆ, ಚಿಂತನೆಗಳು, ವಿಚಾರಗಳು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆ ಆಗ್ತಾ ಇದೆ. ಸಾಮಾನ್ಯವಾಗಿ ಕಾಫಿ ಬೆಳೆಗಾರರಿಗೂ ನನಗೂ ಸಂಬಂಧ ಇರಲಿಲ್ಲ ಬಹಳ ವರ್ಷಗಳ ಕಾಲ. ಆದರೆ ಇಲ್ಲಿ ಸಂಸದನಾಗಿ ಬಂದ ನಂತರ ನನಗೆ ಕಾಫಿಯಲ್ಲಿರುವಂತಹ ಪ್ರೀತಿ, ಕಾಫಿಯಲ್ಲಿರುವಂತಹ ಭಾವನಾತ್ಮಕವಾದ ಸ್ಪಂದನ ಮತ್ತು ಕಾಫಿಯಲ್ಲಿರುವಂತಹ ಸಮಸ್ಯೆ ಏನಂತೇಳಿ ಅರ್ಥ ಆಗಲಿಕ್ಕೆ ಪ್ರಾರಂಭ ಆಯಿತು. ಒಂದಷ್ಟು ದಿವಸಗಳಾಗ್ತಾ ಇರುವಾಗಲೇ ಕಾಫಿ ಬೆಳೆಗಾರರಿಗೆ ಆತಂಕ ಆಯಿತು. ನಮ್ಮ ಕಾಫಿಯನ್ನ ಸರ್ಫೇಸಿ ಕಾಯ್ದೆ ಪ್ರಕಾರ ಏಲಂ ಮಾಡ್ತಾ ಇದ್ದಾರೆ, ಚಿಕ್ಕಮಗಳೂರಿನಲ್ಲಿರುವಂತಹ 4 ಎಕರೆ ಜಾಗವನ್ನ ದುಬೈಯಲ್ಲಿರುವ ಯಾರೋ ಒಬ್ಬ ಶೇಖ್ ಆನ್ಲೈನ್ ಅಲ್ಲಿ ತಗೊಂಡಿದ್ದಾನೆ ಅನ್ನುವಂತ ಚರ್ಚೆಗಳ ಆರಂಭ ಆದಾಗ ದಿನೇಶ್ರು ಬಂದು ಸ್ನೇಹಿತರೆಲ್ಲ ಒಟ್ಟಾಗಿ ಇದಕ್ಕೇನಾದ್ರೂ ಪರಿಹಾರ ಮಾಡಬೇಕು, ಸರ್ಫೇಸಿ ಕಾಯ್ದೆ ಕಾಫಿಗೆ ಅನ್ವಯಿಸದೇ ಇರುವಂತೆ ಮಾಡಬೇಕು ಅಂತ ಒಂದು ಚರ್ಚೆ ಆಗಿತ್ತು ನಮ್ಮಧ್ಯೆ. ನಾನು ಪಾರ್ಲಿಮೆಂಟ್ನಲ್ಲಿ ಲಿಖಿತವಾದಂತಹ ಪ್ರಶ್ನೆ ಕೇಳಿದಾಗ ನಮ್ಮ ಪಿಯೂಷ್ ಗೋಯಲ್ ರವರು ಉತ್ತರ ಕೊಟ್ಟು ಕಾಫಿ ಸರ್ಪೈಸಿ ಕಾಯ್ದೆ ವ್ಯಾಪ್ತಿಯೊಳಗೆ ಬರೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ರು. ಅದನ್ನ ಹಿಡ್ಕೊಂಡು ಬಂದು ಬ್ಯಾಂಕ್ ಮ್ಯಾನೇಜರ್ಸ್ ಅಥವಾ ರೀಜನಲ್ ಮ್ಯಾನೇಜರ್ ಅಥವಾ ಅವ್ರನ್ನ ಅಧ್ಯಕ್ಷರನ್ನೆಲ್ಲ ಕರೆದು ಒಂದಿಷ್ಟು ವಾದ ಚರ್ಚೆಗಳು ಮಾಡಿದ ನಂತರ ಮತ್ತು ಕೂಡ ಕಾಫಿ ಬೆಳೆಗಾರರ ಸರ್ಪೈಸಿ ಕಾಯ್ದೆಯ ಸಮಸ್ಯೆ ಜಟಿಲವಾಗ್ತಾ ಹೋಯಿತು. ಆವಾಗ ನಾವೆಲ್ಲ ಒಟ್ಟಾಗಿ ಕೇಂದ್ರ ಹಣಕಾಸು ಸಚಿವ ನಿರ್ಮಲಾ ಸೀತಾರಾಮನ್ ನೋಡಿದೆವು. ಖುಷಿ ಅಂತ ಹೇಳಿದ್ರೆ ಅವರು ಅದನ್ನ ಈ ಕಾಫಿ ಬೆಳೆಗಾರರ ಸಾಲ ವಸೂಲಿಯನ್ನ ಸದ್ಯಕ್ಕೆ ನಾವು ಸ್ಥಗಿತ ಮಾಡ್ತೇವೆ, ನಿಮಗೆ ರಿಯಾಯಿತಿ ಬಡ್ಡಿ 6% ಅಲ್ಲಿ ನಾನು ಒನ್ ಟೈಮ್ ಸೆಟಲ್ಮೆಂಟ್ ಮಾಡಲಿಕ್ಕೆ ಅವಕಾಶ ಕೊಡ್ತೇನೆ, 6 ತಿಂಗಳುಗಳ ಕಾಲ ನಿಮಗೆ ಅವಧಿಯನ್ನು ವಿಸ್ತರಿಸಿ ಕೊಡ್ತೇನೆ ಅಂತ ಹೇಳಿದ್ರು. ಅದರಂತೆ ಆದೇಶ ಮಾಡಿದ್ರು. ನಮ್ಮ ಚಿಕ್ಕಮಗಳೂರಿನ ವ್ಯಾಪ್ತಿಯಲ್ಲಿರುವಂತಹ ಸುಮಾರು 800ಕ್ಕೂ ಹೆಚ್ಚು ಕಾಫಿ ಬೆಳೆಗಾರರು ಏನಾಗಿದ್ದು ವಾಯ್ದೆ ಮೀರಿದಂತಹ ಕಾಫಿ ಬೆಳೆಗಾರರಿಗೆ ಇದರಿಂದ ಒಂದು ಅನುಕೂಲ ಆಯಿತು. ಅದರಷ್ಟಕ್ಕೆ ಸುಮಾರು 400 ಜನ ಒನ್ ಟೈಮ್ ಸೆಟಲ್ಮೆಂಟ್ ಅಲ್ಲಿ ಇದಕ್ಕೆ ಪರಿಹಾರವನ್ನು ಕಂಡುಕೊಂಡ್ರು. ಮೊನ್ನೆ ಪಿಯೂಷ್ ಗೋಯಲ್ ಹತ್ರ ಹೋದಾಗ ನಮ್ಮ ಕಾಫಿ ಬೆಳೆಗಾರರ ಹವಾಮಾನ ವೈಪರೀತ್ಯದ ಸಮಸ್ಯೆಗಳ ಬಗ್ಗೆ ಹೇಳಿದೆವು, ಕಾರ್ಮಿಕರ ಸಮಸ್ಯೆಗಳ ಬಗ್ಗೆ ಹೇಳಿದೆವು, ಸರ್ಫೇಸಿ ಕಾಯ್ದೆಯ ಸಮಸ್ಯೆಯಿಂದ ಆಗುವಂತಹ ಯೋಜನೆಗಳ ಬಗ್ಗೆ ನಾವು ಹೇಳಿದೆವು. ಕಾಫಿ ಸಂಶೋಧನಾ ಕೇಂದ್ರಕ್ಕೆ 100 ವರ್ಷ ತುಂಬುತ್ತಾ ಇರುವಾಗ ನವೆಂಬರ್ಗೆ ನೀವು ಬರಬೇಕು, ನಮ್ಮ ಚಿಕ್ಕಮಗಳೂರಿಗೆ ಬಹಳ ದೊಡ್ಡ ಸಮಾರಂಭ ಮಾಡ್ತೇವೆ, ನೀವು ಅದಕ್ಕೆ ಸಹಕಾರ ಕೊಡಬೇಕು ಅಂತ ಹೇಳಿದಾಗ ಅವರು ಒಪ್ಕೊಂಡಿದ್ದಾರೆ. ನಾನು ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡುವುದೇನಂತ ಹೇಳಿದ್ರೆ, ಈ ಕಾಫಿಗೆ ಒಂದು ವಿಶಿಷ್ಟವಾದಂತ ಪ್ರಚಾರ ಇದೆ, ಕಾಫಿಗೆ ಒಂದು ವಿಶಿಷ್ಟವಾದಂತ ಭಾವನಾತ್ಮಕವಾದ ಸಂಬಂಧಗಳೂ ಇದೆ. ಎಲ್ಲ ಪ್ರೀತಿಯ ಸಮಾರಂಭವಾಗಿ ನವೆಂಬರ್ನ ಕಾರ್ಯಕ್ರಮ ಭಾರತದ ಮುಂದೆ ತೆರೆದಿಡಬೇಕು. ದೇಶ ವಿದೇಶದಿಂದ ಪ್ರತಿನಿಧಿಗಳು ಬರಬಹುದಾಗ ಒಟ್ಟಾರೆ ನಮ್ಮ ಕಾಫಿಯ ಒಂದು ಚೌಕಟ್ಟು, ಕಾಫಿಯ ಕಲ್ಪನೆ ದೇಶ ವಿದೇಶಕ್ಕೆ ಪ್ರಸರಿಸುವಂತ ಒಂದು ಒಳ್ಳೆಯ ಕಾರ್ಯಕ್ರಮವಾಗಿ ಮೂಡಿ ಬರಬೇಕು ಅನ್ನುವಂತ ಹರಕೆ ಹಾರೈಕೆಯನ್ನು ಈ ಸಂದರ್ಭದಲ್ಲಿ ಹೊತ್ತು ಸಮರ್ಪಣಾ ಮನೋಭಾವದಿಂದ ಕೆಲಸ ಮಾಡಿದರೆ ಒಂದು ಸಂಸ್ಥೆಯನ್ನು ಎಷ್ಟು ಗಟ್ಟಿಗೊಳಿಸಬಹುದು ಅನ್ನೋದಕ್ಕೆ ಈ ಕಾಫಿ ಬೋರ್ಡ್ ಒಂದು ಉದಾಹರಣೆ ಆಗಬೇಕು ಅನ್ನೋದನ್ನ ಆಸೆ. ನೀವೆಲ್ಲ ಹಿರಿಯರಿದ್ದೀರಿ, ನಿಮಗೆಲ್ಲರಿಗೂ ಕೂಡ ವಿಶೇಷವಾದಂತಹ ಧನ್ಯವಾದಗಳನ್ನು ಸಮರ್ಪಣೆ ಮಾಡಿ ಅತ್ಯಂತ ಪ್ರೀತಿಯ ಕಾರ್ಯಕ್ರಮ ಮಾಡಿದ್ದೀರಿ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ಕಾಫಿ ಬೆಳೆಗಾರರ ಸಮಸ್ಯೆಗಳು ನಿವಾರಣೆಯಾಗಲಿ, ಕಾಫಿ ಬೆಳೀತಾ ಇರುವಂತ ಜನರು ಆ ಬೆಳೆಗಾರರಿಗೆ ಆತಂಕ ಮುಕ್ತವಾದಂತ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಆಗಿ ನನ್ನ ಕಾಫಿ ನನ್ನ ಹೆಮ್ಮೆ ಅನ್ನುವಂತ ಒಂದು ವಾತಾವರಣ ಆಗಬೇಕು ಅನ್ನೋದು ನನ್ನ ಆಸೆ. ಎಲ್ಲ ಕಾರ್ಯಕ್ರಮಕ್ಕೆ ಮತ್ತು ನೀವು ಮಾಡುವಂತ ಎಲ್ಲ ಕೆಲಸಗಳಿಗೆ ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿ ನಾನು ಪೂರ್ಣ ಬೆಂಬಲವನ್ನು ಕೊಡ್ತೇನೆ ಅಂತ ಹೇಳಿ ಶುಭ ಹಾರೈಸ್ತೇನೆ. ನಮಸ್ಕಾರ, ಧನ್ಯವಾದ.
ಆಂಧ್ರಪ್ರದೇಶದ ಬುಡಕಟ್ಟು ಜನಾಂಗದ ಕಾಫಿ ಬೆಳೆಗಾರರಾದ ವಂತಲಾ ಸಂಧ್ಯಾ ಹಾಗೂ ಕೋರಾ ಸಾವಿತ್ರಿಯವರು ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದರು. ಬುಡಕಟ್ಟು ಜನರಾದ ನಮಗೆ ಕಾಫಿ ಕೃಷಿ ಆತ್ಮಸ್ಥೈರ್ಯವನ್ನು ಹಾಗೂ ಸಬಲೀಕರಣವನ್ನು ಉಂಟುಮಾಡುತ್ತಿದೆ ಎಂದು ಅವರು ಹೇಳಿದರು.
అందరికీ నమస్కారం. నాకు ఇంతకు ముందు కాఫీ అనే విషయము వినడమే తప్ప కాఫీ ఎలాగుంటది కూడా నాకు తెలీదు. పెళ్లి చేసుకున్నప్పుడే అత్తమామ దగ్గర కాఫీ ఎలాగుంటది అనేది చూసాను. కాఫీ సంగతి అంటే ఇంతకుముందు వినడం తప్ప అమ్మ వాళ్ళ దగ్గర కూడా లేదు కాఫీ తోటలు. నేను పెళ్లి చేసుకున్న తర్వాతే కాఫీ గురించి తెలిసిందని. నేను కాఫీ రైతులుగా అంటే అత్త వాళ్ళతో మాయ వాళ్ళతో వెళ్ళి తోటకెళ్ళి పని చేయడం వల్ల ఎలా చేయాలి, మాయ వాళ్ళు కూడా కాఫీ తోటలు పెంచారు కానీ నీట్గా దానికి ఎలా ఈడింగ్ చేయాలో కూడా తెలీదు. కాఫీ బోర్డు వాళ్ళు వచ్చి మాకు ఇలా ఈడింగ్ చేయండి అమ్మా అంటే చెప్పడం వల్ల మేము కూడా చేసాము. ఇప్పుడు కాఫీ తోటలు కూడా బాగున్నాయి. కాఫీ బోర్డు వాళ్ళు ట్రైనింగ్ ఇవ్వడం వలన కాఫీ తోటలు బాగుంది. వనమాయ ఎపిఓ దగ్గర నేను బోర్డ్ ఆఫ్ డైరెక్ట్ గా చేస్తున్నాను. అలాగే ప్రూవింగ్ కూడా చేయగలను, ఎందుకంటే అక్కడ గడ్డంపుట్లో వనమాయ ఎపిసి తరపు నుంచి నేను ట్రైనింగ్ తీసుకున్నాను. ఆ వనమాయలో ఏమో స్పెషాలిటీ కాఫీ కూడా చేసాము. 45 రకాల స్పెషాలిటీ కాఫీ చేసాము. అలాగే అక్కడ వచ్చిన ఆదాయంతో మాకు గిట్టుబాటు ధర అంటే మార్కెటింగ్ ఎలా చేయాలో చాలా తక్కువ వచ్చేది. ఈ కాఫీ వలన మా పిల్లల చదువు కూడా చాలా బాగా చదివిస్తున్నాము. వందనాలు తెలియజేస్తూ ఇంతతో ముగిస్తున్నాను.
అందరికీ నా నమస్కారం. మేము 3 ఎకరాలు తోట పెంచుతున్నాం సార్. పెంచితే మేము ముందు పోడు భూమి చేసేవాళ్ళమి. చేస్తే పోడు భూమి వల్ల మాకు సోలు సామలు పండేవి. పండిన పంట ఎంతవరకు వస్తుంది? మాకు ఈ సామలు సోలు ఇవైతే సరిపోవటం లేదు. మాకు డబ్బు ఉండాలి కదా, ఏదైనా చేసుకోవడానికి డబ్బు లేక మేము అలాగా చేసుకునేవాళ్ళం. చేసుకుంటే కాఫీ బోర్డు నుండి మాకు విలేజ్కి వచ్చి మాకు కాఫీ బోర్డుల వాళ్ళు మాకు ట్రైనింగ్ ఇచ్చి మీరు మొక్కలు ఇలాగ వేసుకోండి, మీరు పోడు భూమి వల్ల మీరు బాగుపడట్లేదు కదా అని మాకు మొక్కలు ఇచ్చారు. అందుకనే కాఫీ బోర్డు వాళ్ళు మాకు అవన్నీ చూసి ఫస్ట్ మాకు పలపరి ఇచ్చారు. పలపరి ఇచ్చిన తర్వాత ఆ మిషన్ ఆడించుకొని మేము పలిపింగ్ చేయించుకొని శుభ్రంగా క్లియర్ చేస్తే 100 రూపాయలు వచ్చేది 200 వచ్చింది. ఆ ఆదాయంతో మేము ఇప్పుడు వరకు, ఎందుకంటే మా కాఫీ బోర్డు వల్ల మా కళ్ళాలు ఇచ్చారు, ఆరబెట్టుకోవడానికి కప్పుకోవడానికి టార్పా కూడా ఇచ్చారు. కాఫీ బోర్డు నుండి మాకు అన్ని సాయం చేశారు. మా కాఫీ రైతులకి అందరికి మమ్మల్ని మన్నించండి.
ಕರ್ನಾಟಕದ ಉದ್ಯಮಿ ಕ್ಯಾಪ್ಟನ್ ಜಿಆರ್ ಗೋಪಿನಾಥ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿದರು. ಯಾವುದೇ ಒಂದು ನಿಗದಿತವಾದ ಬೆಳೆ ಆ ಭಾಗದ ಸಂಸ್ಕೃತಿಯಾಗಿದ್ದು, ಬೆಳೆಯ ನಾಶದೊಂದಿಗೆ ಅಲ್ಲಿಯ ಸಂಸ್ಕೃತಿಯು ಅವನತಿಯನ್ನು ಕಾಣುತ್ತದೆ. ಈ ನಿಟ್ಟಿನಲ್ಲಿ ಎಲ್ಲಾ ಬೆಳೆಗಳನ್ನು ಉಳಿಸಿಕೊಂಡು ಹೋಗುವ ಸ್ಥೈರ್ಯ ನಮ್ಮದಾಗಬೇಕು ಎಂದು ಅವರು ಹೇಳಿದರು. ಯಾವುದೇ ಕೃಷಿ ಪದ್ಧತಿಗಳು ಪರಿಸರ ರಕ್ಷಣೆಗೆ ಪೂರಕವಾಗಿ ಕೆಲಸ ಮಾಡಬೇಕು ಎಂದು ಅವರು ಕರೆ ನೀಡಿದರು.
ರೈತ ಬಾಂಧವರಿಗೆ, ಬಂಧು ಭಗಿನಿಯರಿಗೆ ನಮಸ್ಕಾರ. ಮೊದಲನೇ ಪದ್ಯನೇ ನೇಗಿಲ ಯೋಗಿ. ಅಂದರೆ ಮೂಲತಃ ಕಾಫಿ ಬೆಳೆಗಾರರು ಫಾರ್ಮರ್ಸ್. ಕಾಫಿ ಬೆಳಿಬೋದು, ಆದರೆ ಸಾಮಾನ್ಯವಾಗಿ ಎಲ್ಲರೂ ಕಾಫಿಯ ಜೊತೆ ಬೇರೆ ಬೆಳೆಗಳನ್ನ ಬೆಳೀತಾರೆ. ಕಾಫಿನ ನಾವು ಬೆಳೆದ ಮೇಲೆ you can't sell it. ಎಲ್ಲರೂ ಹೇಳ್ತಿರೋದೇನು ಅಂದರೆ, ನಮಗೆ ಕಾಫಿಗೆ ಒಳ್ಳೆ ಬೆಲೆ ಸಿಗ್ತಾ ಇಲ್ಲ, ಸಿಕ್ಕಿದ್ರೂ ಅದರಲ್ಲಾಗುವ ಅತಿವೃಷ್ಟಿ, ಅನಾವೃಷ್ಟಿ, ಆಲ್ these nature's difficulties. ಕೂಲಿಗಾರರಿಗೆ ನಾವು as per the Plantation Act ಕಮ್ಮಿ ಸಂಬಳ ಕೊಟ್ಟರೆ ಅವರಿಗೆ ಅವರ ಜೀವನ ನಡೆಯೋದಿಲ್ಲ. ಅವರ ಜೀವನ ನೋಡಿದ್ರೆ, ದೊಡ್ಡ ದೊಡ್ಡ ಪ್ಲಾಂಟರ್ಸ್ ಯಾರು ಅವರಿಗೆ ಲೇಬರ್ ಕ್ವಾರ್ಟರ್ಸ್ ಕೊಟ್ಟಿದ್ದಾರೆ, ಅದನ್ನು ನೋಡಿದ್ರೆ ಅದು ಒಂದು ಥರದ ಚಿಂತಾಜನಕ. ಆದರೆ ಅವರು ಪಡುವ ಕಷ್ಟ, ಆ ಕಾಫಿ ತೋಟದಲ್ಲಿ ಮಳೆಗಾಲದಲ್ಲಿ ನೆಂದು ಒದ್ದೆಯಾಗಿ ಆ ಜಿಗಣೆಗಳ ಜೊತೆ ಕೆಲಸ ಮಾಡಿ ಆಮೇಲೆ ಮನೆಗೆ ಹೋಗಿ ಅಡುಗೆ ಮಾಡಿಕೊಂಡು ಊಟ ಮಾಡುವಂಥ ಜನ ಅವರು. ನಾವೆಲ್ಲ ಬದುಕಿರೋದು ಅವರಿಂದ. ರೈತನ ನೋಡಿದರೆ ನಮಗೆ ಬಹಳಷ್ಟು ನಾವು ಕಲಿಯೋದೇನು ಅಂದರೆ, ಆಸ್ ಬಿಸ್ನೆಸ್ ಪೀಪಲ್, ಈ dreaming is very important, but the dream is not enough. ಅದರ ಜೊತೆಗೆ ಪರಿಶ್ರಮ, that is not enough. ಅದರ ಜೊತೆಗೆ you require energy, perennial energy, ಅಂದರೆ ಎದೆಗುಂದದ ಒಂದು ಶಕ್ತಿ, ಎನರ್ಜಿ ಬೇಕು. That optimism is that he does not disbelieve that the sun will not rise tomorrow. He believes ನಾಳೆ ಸೂರ್ಯ ಹುಟ್ಟುತ್ತಾನೆ, ನಾವು ಬೀಜ ಹಾಕಿದ್ರೆ ಅದು ಮೊಳಕೆ ಆಗುತ್ತೆ. ಹಿಂದೆ ಅದು ಮಳೆನಲ್ಲಿ ಹೊಟ್ಟೋಗಿರ್ಬೋದು ಕೊಚ್ಕೊಂಡು, ಅಥವಾ ಮಳೆ ಕಮ್ಮಿ ಆಗಿ ಹೋಗಿರ್ಬೋದು, ಆದರೆ ನಾನು ಬೀಜ ಹಾಕಿದ್ರೆ ಅದು ಹುಟ್ಟುತ್ತೆ, ಅದು ನಾಳೆ ಬೆಳೆ ಆಗುತ್ತೆ, ನಾನು ಅದರಲ್ಲಿ ಫಸಲು ಕಾಣ್ತೀನಿ ಅನ್ನೋ ಒಂದು ಆಶಾದಾಯಕವಾದ ಒಂದು ಮನೋಭಾವ ಇದೆಯಲ್ಲ, that is the most important thing for an entrepreneur, for a business and also for a farmer. So ಇದನ್ನು ನಾವು ರೈತರಿಂದ ಕಲ್ತ್ಕೋಬೋದು. ನಾನು ಹಿಂದೆ ಬಹಳಷ್ಟು ದಿವಸ ಕಾಫಿ ತೋಟಕ್ಕೆ ನನ್ನ ಇರಿಗೇಷನ್ ಇರಬೇಕಾದ್ರೆ ಕಾಫಿ ತೋಟಕ್ಕೆ ನಾನು ಹೋಗ್ತಾ ಇದ್ದೆ, ಕಾಫಿ ಪ್ಲಾಂಟರ್ಸ್ನ ಮೀಟ್ ಮಾಡೋದಕ್ಕೆ. ನನಗೆ ಯಾವತ್ತೂ ಆಗ ಒಂದು ಕನಸಿತ್ತು, ಅಲ್ಲಿ ರೈತನಾಗಿದೆ, I must have a coffee plantation. ಒಂದು ದಿವಸ ನಾನು ಹೆಲಿಕಾಪ್ಟರ್ ಬಂದೆ ಇಲ್ಲಿಗೆ, ಡ್ರೈಯಿಂಗ್ ಯಾರ್ಡಲ್ಲಿ I landed in the helicopter. ಆಮೇಲೆ ಅವರಿಗೆ ಕರ್ಕೊಂಡೋದೆ ಒಂದು ರೌಂಡ್. ಸರ್, ನನಗೆ ಅಲ್ಲಿ ಯಾವುದೋ ಒಂದು ಜಾಗ ನೋಡಿದ್ರೆ nice and beautiful, lot of clouds. ನನಗೆ why don't you get me a coffee plantation here? And I forgot about it. And after one month ಸರಿ ಗೋಪಿ, ಇಲ್ಲೊಂದು ಕಾಫಿ ತೋಟ ನೋಡಿದ್ದೀನಿ, why don't you come ಅಂತ. ಅದನ್ನ ಏರ್ಲೈನ್ ನಡೆಸ್ತಾ ಇದ್ದೆ. ಜವಳಿ ಹತ್ರ ನಾನು ಬಂದೆ. ನಾನು ಹೇಳಿದೆ you bite ಅಂತ, ಇಲ್ಲ you come once ಅಂತ. ಸೊ ನಾನು ಬಂದೆ. ಫಸ್ಟ್ ನಾನು ನೋಡಿದ್ದೇನು ಅಂದ್ರೆ ಅಲ್ಲಿ ಎಲ್ಲ ಕಾಡು ಮರಗಳಿದೆಯಾ ಅಂತ. ಅಂದ್ರೆ ನಾನು ಕಾಫಿ ತೋಟದ ರೈತ ಅಲ್ಲ, ಇವತ್ತು ನಿಮ್ಮಷ್ಟು ನನಗೆ ಕಾಫಿ ತೋಟದ ಬಗ್ಗೆ ಜ್ಞಾನ ಇಲ್ಲ. ಆ ಥರ ಹೇಳೋಕ್ಕೆ ನನಗೆ ಸ್ವಲ್ಪ ಅಂಜಿಕೆ, ಯಾಕೆಂದ್ರೆ ನೀವೆಲ್ಲ ಬಹಳ ಪಳಗಿದ ಕಾಫಿ ಬೆಳೆಗಾರರು, ಅದರಲ್ಲಿ ಮುಖ್ಯವಾಗಿ ದೊಡ್ಡ ಕಾಫಿ ಬೆಳೆಗಾರರು ಸುಮಾರು ಜನ ಇದ್ದಾರೆ, ವಂಶ ಪಾರಂಪರ್ಯವಾಗಿ ಬಂದಿರೋದು ಸಣ್ಣ ಕಾಫಿ ಬೆಳೆಗಾರರು. ಅವರಲ್ಲಿ ನೀವು ಹಳಬರನ್ನ ನೋಡಿದ್ರೆ ಬಯಲುಸೀಮೆ ರೈತರಲ್ಲಿ ನಾನು ಕಲಿತಿದ್ದೆಲ್ಲ ಜಾಸ್ತಿ ಆ ಹಳೆ ಕಾಲದ ರೈತರಿಂದ. ಅಮೆರಿಕದಲ್ಲಿ ನಾನು ಒಂದು 5,000 ಎಕರೆ ಫಾರ್ಮ್ಗೆ ಹೋಗಿದ್ದೆ, ಅಲ್ಲಿದ್ದಿದ್ದೆ 5 ಜನ. ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂದ್ರೆ, ಬಂದಾಗ ಕಾಫಿ ತೋಟಕ್ಕೆ ನಾನು ನೋಡಿದ್ದೇನೆಂದ್ರೆ ಇಲ್ಲಿ ಎಲ್ಲ ತರದ ಕಾಡು ಮರಗಳು, ಹತ್ತಿ ಮರ, ಬಸ್ರಿ ಮರ, ಕಾಡು ಮಾವು, ಹೆಬ್ಬಲಸು, ಈ ಮರಗಳು ಇದೆಯಾ ಅಥವಾ ಬರೀ ಸಿಲ್ವರ್ ಓಕ್ ಅಂತ. ಯಾಕೆಂದ್ರೆ ನಿಮಗೆ ಸಿಲ್ವರ್ ಓಕ್ ಚೆನ್ನಾಗಿ ಬೆಳಿಬೇಕಾದ್ರೂ ಕಾಡು ಚೆನ್ನಾಗಿರ್ಬೇಕು. ಹಳೆ ಕಾಲದ ಒಬ್ರು doctor Geetha and book on coffee in Malnad. ಆಮೇಲೆ ನಾವು ಯಾರ ಪದ್ಯ ತಗೊಳ್ಳಿ, ನಿಸಾರ್ ಅಹಮದ್ ಇರ್ಬೋದು, ಕುವೆಂಪು ಇರ್ಬೋದು, ಬೇಂದ್ರೆ ಇರ್ಬೋದು, ಅವ್ರ ಪದ್ಯದಲ್ಲೆಲ್ಲ ನಮ್ಗೆ ಏನ್ ಬರುತ್ತೆ ಅಂದ್ರೆ ನಮ್ಮ ಪರಿಸರ ಅದು ಎಷ್ಟು ಸುಂದರ, ಎವ್ರಿಥಿಂಗ್ is nature. ನಾವು ಏನು ಕೃಷಿ ಮಾಡಿದ್ರು ಅದು ಒಂದು ತರದ ಡೆವಲಪ್ಮೆಂಟೇನೆ. ಅದು ಕಾಫಿ ಇರ್ಬೋದು, ಕಾಫಿ ಅಂದ್ರೆ ಬೆಟರ್ ದನ್ ಟೀ, ಯಾಕೆಂದ್ರೆ ಇಲ್ಲಿ ರೇನ್ ಫಾರೆಸ್ಟ್ ಟ್ರೀಸ್ ಇನ್ನೂ ಇದೆ. ಸೊ ನಾವು ಇದನ್ನ ನನಗೆ ಪ್ರಗತಿಪರ ರೈತರು ಅಂತ ಇಂಟ್ರೊಡ್ಯೂಸ್ ಮಾಡಿದ್ರು, ನಾನು ಸ್ವಲ್ಪ ಹಳೆ ಕಾಲದವನು ಆ ತರದಲ್ಲಿ. So in the sense that we must understand science and apply it without destroying nature. ಯಾಕಂದ್ರೆ ಮೂಲವಾಗಿ ನಿಮ್ಗೆ ಇರೋದು ಆ ಮಣ್ಣು. We should not lose the top soil. ಅದನ್ನು ವಿಜ್ಞಾನಿಗಳು ಹೇಳ್ತಾರೆ. ಇವತ್ತು 1 ಇಂಚ್ ಟಾಪ್ ಸಾಯಿಲ್ ನೀವು ಮಾಡಬೇಕಾದ್ರೆ will take you 1,000 years, 1 inch of good rain forest top soil. ನಾನೊಬ್ರು ನೇಬರ್ನ ಹೋಗ್ತಾ ಇದ್ರು, ಜಯರಾಜ್ ಅಂತ, ಎಲ್ಲ ಹೋಗ್ತಿದ್ರೆ ನಾನು ಕಾಡ್ಗೆ ಹೋಗ್ತಾ ಇದ್ದೀನಿ, ಅಲ್ಲಿ ಮಣ್ಣು ತರ್ತಾ ಇದ್ದೀನಿ ನರ್ಸರಿಗೆ ಅಂತ. Because for nursery he brings ಕಾಡು ಮಣ್ಣು. If your agriculture is aggressive, ಒಂದ್ ಕಡೆಯಿಂದ ವಿಡಿಸೈಡ್ ಹೊಡೆದ್ರೆ ನೀವು, but in the same journal of agriculture even today, one scientist will tell you, you must have earthworms, so do earthworm culture ಅಂತ. ಇನ್ನೊಬ್ಬ scientist will tell you, you spray the pesticide for termites. Zoologist, insect specialist, entomologist will tell you one termite lays 20,000 eggs a day. ಅದು ಪ್ರಕೃತಿಯಲ್ಲಿ is A force. ನೀವು ಟರ್ಮೈಟ್ ತೆಗಿಬೇಕಾದ್ರೆ ನಮ್ಮನ್ನು ನಾವೇ ನಿರ್ಮೂಲನೆ ಮಾಡ್ಕೋಬೇಕು. ಆದ್ರೆ ಟರ್ಮೈಟ್ ಬೇಕು ನಮಗೆ, because termite converts wood along with fungus to manure. Termite ಇಲ್ಲದಿದ್ರೆ, ಫಂಗಸ್ ಇಲ್ಲದಿದ್ರೆ ನಿಮ್ಮ ಯಾವುದು ಗೊಬ್ಬರ ಆಗೋದೇ ಇಲ್ಲ. ನೀವು ಹೈಡ್ರೋಪೋನಿಕ್ಸ್ ಅಂತ ಏನು ಬರೀ ಮನುಷ್ಯರಿಗೆ ಹೇಗೆ ಬರೀ ಡ್ರಿಪ್ಪಲ್ಲಿ ವಾಸ ಮಾಡೋಕ್ಕಾಗೋದಿಲ್ವಾ, then it's not economically viable. So ನಾವು ನಮ್ಮ ಮಣ್ಣನ್ನು ಕಾಪಾಡ್ಕೋಬೇಕು, ನಮ್ಮ ಮರಗಳನ್ನ ನೋಡ್ಕೋಬೇಕು. ಅದನ್ನು ಬ್ರಾಡ್ ಸ್ಪೆಕ್ಟ್ರಮ್ ಪೆಸ್ಟಿಸೈಡ್ ಹೊಡೆದ್ರೆ ಅದು ಮಣ್ಣು ಜೀವಂತವಾಗಿತ್ತು. ಸೊ ಒಂದು ಕಡೆ ನೀವು ವರ್ಮಿಕಲ್ಚರ್ ಮಾಡಿ ಅಂತ ಹೇಳ್ತೀರಿ, earthworm is man's friend. Earthworm ಅಂತ ಬರೀ ಅರ್ಥ್ವರ್ಮ್ ಅಲ್ಲ, ಅಲ್ಲಿ 108 ದುಂಬಿಗಳಿವೆ, ಗೊದ್ದುಗಳಿವೆ, ಪ್ರತಿಯೊಂದು ಆ ಜೀವಂತ ವಸ್ತು including fungus and all that ಜೀವವಾಗಿರೋದು. ಅದನ್ನು ನಾವು ಕಾಪಾಡ್ಕೋಬೇಕು. ಅದರಿಂದ ಬುದ್ಧಿವಂತಿಕೆಯಿಂದ, ಬಹಳ ದೊಡ್ಡ ವಿಚಾರ ದೃಷ್ಟಿಯಿಂದ ನಾವು ಅದನ್ನ ಮಾಡಬೇಕು. ನನ್ನ ಒಂದು ಅರಿವು. I also big salutation to all of you for the extraordinary work you are doing. It's a great institution you built, and as you said, all of us should participate. Thank you so much.
ಸಭಾ ಕಾರ್ಯಕ್ರಮದ ತರುವಾಯ ಕಾಫಿ ಸಂಶೋಧನಾ ಸಂಸ್ಥೆಯ ದಶಮಾನೋತ್ಸವ ಸಮಾರಂಭದ ಆಚರಣೆ ಕುರಿತು ಕಾಫಿ ಬೆಳೆಗಾರರು ಹಾಗೂ ಕಾಫಿ ಉದ್ಯಮಿಗಳಿಂದ ಅಭಿಪ್ರಾಯ ಹಾಗೂ ಸಲಹೆಗಳನ್ನು ಸ್ವೀಕರಿಸಲಾಯಿತು. ಈ ಸಂದರ್ಭದಲ್ಲಿ ಕಾಫಿ ಸಂಶೋಧನಾ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ಎಂ ಸೆಂಥಿಲ್ ಕುಮಾರ್ ಹಾಗೂ ಹಣಕಾಸು ವಿಭಾಗದ ನಿರ್ದೇಶಕರಾದ ನರೇಂದ್ರ ಅವರು ಉಪಸ್ಥಿತರಿದ್ದರು. ಕೇರಳ, ತಮಿಳುನಾಡು, ಆಂಧ್ರಪ್ರದೇಶ, ತೆಲಂಗಾಣ ಹಾಗೂ ಒರಿಸ್ಸಾ ರಾಜ್ಯದ ಕಾಫಿ ಬೆಳೆಗಾರರು ಮತ್ತು ಕಾಫಿ ಮಂಡಳಿಯ ಸದಸ್ಯರು ಸಮಾರಂಭದಲ್ಲಿ ಭಾಗವಹಿಸಿದ್ದರು. ಚಿಕ್ಕಮಗಳೂರು, ಹಾಸನ ಹಾಗೂ ಕೊಡಗು ಜಿಲ್ಲೆಯ ಪ್ರಗತಿಪರ ಬೆಳೆಗಾರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಹೀಗೆ ಒಂದಿಡೀ ದಿವಸ ಆಯೋಜನೆಗೊಂಡಿದ್ದ ಕೇಂದ್ರೀಯ ಕಾಫಿ ಮಂಡಳಿಯ ದಶಮಾನೋತ್ಸವ ಸಮಾರಂಭದ ಲಾಂಛನ ಹಾಗೂ ಘೋಷವಾಕ್ಯ ಬಿಡುಗಡೆಯ ಸಮಾರಂಭ ಅತ್ಯಂತ ಅರ್ಥಪೂರ್ಣವಾಗಿ ಸಂಪನ್ನಗೊಂಡಿತು.
ಇದುವರೆಗೆ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ದಶಮಾನೋತ್ಸವದ ಲಾಂಛನ ಹಾಗೂ ಘೋಷವಾಕ್ಯ ಬಿಡುಗಡೆ ಸಮಾರಂಭದ ಬಾನುಲಿ ವರದಿ ಕೇಳಿದಿರಿ. ಪ್ರಸ್ತುತಪಡಿಸಿದವರು ಅರಕಲಗೂಡು ವಿ ಮಧುಸೂದನ್. ಈ ಕಾರ್ಯಕ್ರಮ ಆಕಾಶವಾಣಿ ಹಾಸನ ಕೇಂದ್ರದಿಂದ ಮೂಡಿಬಂತು.